ಎಲ್ರಿಗೂ ನಮಸ್ತೆ. ಬುಧವಾರದ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ.
ಒಂದ್ಸ ಶಾಸ್ತ್ರ ಮುಣಕತ್ತೆ ಏನಮ್ಮ?
ಏನೇ ಏನು ಹೇಳಬೇಕು? ನಾನು ಅಡುಗೆ ಮಾಡ್ತಿದ್ದೀನಲ್ಲ ಗುಂಡು, ಆಮೇಲೆ ಹೇಳ್ತೀನಿ.
ಅಡ್ಗೆ ಮಾಡ್ಕೊಂತ ಹೇಳು.
ಮೇಡಮ್ ಅವರಿಗೆ ಅಡುಗೆ ಮಾಡ್ಕೊತ ನಾವು ಸ್ಟಾರ್ಸು ಮೂಲಕ ಕತೆ ಹೇಳ್ಬೇಕಂತೆ ನೋಡಿ. ಚಟ್ನಿ ಮಾಡೋದಕ್ಕಂತ ತೆಂಗಿನಕಾಯಿ ತೊಗೊಂಬಂದರೆ ಮೇಡಮ್ಮೇ ತಿಂತಾಯಿದ್ದಾರೆ. ನಿನ್ನೆ ಉಪ್ಪಿಟ್ಟು ಮಾಡಬೇಕಾದ್ರೇನು ಹಾಗೇನೆ ನೋಡಿ, ಜಾಸ್ತಿ ತಿನ್ನಬಾರ್ದು. ತಿಂಡಿಗೆ ಕರಿಬೇವು ಹಾಕಿದರೆ ಇವಳು ತಿನ್ನಲ್ಲ, ಎತ್ತಿಡ್ತಾಳೆ. ಅದಕ್ಕೆ ನಾನು ಚಟ್ನಿಗೆ ಕರಿಬೇವು ಜಾಸ್ತಿ ಹಾಕಿ ಇವತ್ತು ಕರಿಬೇವಿನ ಚಟ್ನಿನೇ ಮಾಡ್ತಾಯಿದ್ದೀನಿ.
ಕರ್ಬೇವಿನ ಚಟ್ನಿನೇ ಮಾಡ್ತಿದ್ದೀನಿ.
ಹಾಕು. ಹ್ಞೂ ಅವಳು ಮಾತಾಡಬೇಕಂತೆ ನೋಡಿ, ಮಾತಾಡ್ತಿದ್ದಾಳೆ. ಹ್ಞೂ ಮಾತಾಡೋಗುಂಡು, ಏನು ಮಾಡ್ತಾಯಿದ್ದೀಯಾ?
ಕರ್ಬೇವು ಚಟ್ನಿ ನಾನು ಮಾಡ್ತಿದ್ದೀನಿ, ಎತ್ತಿಕ್ತೀನಿ. ಕರ್ಬೇವಿನ ಚಟ್ನಿ ನಾನೇ ಮಾಡ್ತಿದ್ದೀನಿ, ಅವಳು ಮಾಡ್ತಿದ್ದಾರೆ ನಮ್ಮಮ್ಮನೇ.
ಚಟ್ನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಲಾಸ್ಟಿಗೆ ಉಪ್ಪು ಹಾಕಿ ರುಬ್ಕೊತಾ ಇದ್ದೀನಿ ನೋಡಿ. ಚಟ್ನಿಲಿ ಹಾಕಿರೋದು ಶೇಂಗಾ ಬೀಜ ಕಡಲೆ ಎಲ್ಲ ಚಟ್ನಿಗೆ ಹಾಕಿರೋದನ್ನು ಆರಿಸ್ಕೊಂಡು ತಿಂತಾ ಇದ್ದಾರೆ ನೋಡಿ ಇಲ್ಲಿ ಮೇಡಮ್ನ.
ಖಾಲಿ ಮಾಡ್ ಏನ್ ಅಡ್ಗೆ ಮಾಡ್ತಾ ಇದ್ದಾರೆ ಅಂತ ನೋಡಿ ನೋಡಿ, ಇಲ್ಲಿ ಏನ್ ಅಡ್ಗೆ ಮಾಡ್ತಾ ಇದ್ದಾರೆ. ತೆಗಿತೀನಿ, ಫೋಟೋ ತೆಗಿತೀನಿ.
ನಮ್ಮ ಕರಿಬೇವಿನ ಚಟ್ನಿ ರೆಡಿ ಆಯಿತು. ಇವಾಗ ದೋಸೆ ಹಾಕ್ತೀನಿ. ದೋಸೆ ಹಾಕ್ತಾ ಇದ್ದೀನಿ. ಅವಳಿಗೆ ಪುಟಾಣಿ ದೋಸೆ ಅಂದರೆ ತುಂಬ ಇಷ್ಟ, ಅದಕ್ಕೆ ಪುಟಾಣಿ ದೋಸೆನೇ ಹಾಕ್ತಾ ಇದ್ದೀನಿ. ಅವಳು ಹಾಕ್ತಾಳಂತೆ, ಹಠ ಮಾಡ್ತಾ ಇದ್ದಾಳೆ, ನಾನು ಹಾಕ್ತೀನಿ ಕೊಡು ಅಂತ. ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ದೀನಿ. ಒಂದು ನಿಮಿಷ ಇರಮ್ಮ.
D D D D D
S, ನಮ್ಮ ಪುಟಾಣಿ ದೋಸೆಗಳು ನೋಡಿ. ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಕೇಳಿಸ್ತಾ ಇದೆಯಾ ಮೇಡಮ್ದು? ಎಂಥ ಮ್ಯೂಸಿಕ್ ಕೊಡ್ತಾನೇ ಇರ್ತಾರೆ ಹಿಂಗೆ.
D D D.
ಇಲ್ಲಿ ನೋಡಿ, ನಾನು ಈ ರೆಸಿಪಿನ ತೋರಿಸಿದ್ದೀನಿ ಚಾನಲಲ್ಲಿ, ಪಡ್ಡು ಮಾಡೋದು ತೋರಿಸಿದ್ದೀನಿ. ಸೇಮ್ ಇದೇ ಥರನೇ ಮಾಡೋದು, ಅದು ಚಾನಲ್ ಚೆಕ್ ಮಾಡ್ಕೊಂಡು ನೋಡಿ. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂತ ತೆಗಿಯೋದಕ್ಕೆ, ಸ್ವಲ್ಪನೂ ಕಷ್ಟ ಆಗಲ್ಲ. ಎಸ್, ಎರಡು ಕಡೆ ಚೆನ್ನಾಗಿ ಬೇಯಿಸ್ಬಿಟ್ರೆ ತುಂಬ ಕ್ರಿಸ್ಪಿಯಾಗೂ ಆಗುತ್ತೆ, ಒಂಥರ ಚೆನ್ನಾಗಾಗುತ್ತೆ, ಮಕ್ಳಿಗೆ ತಿನ್ನೋಕ್ಕೆ ಚೆಂದ. ಹ್ಞೂ ಅಡುಗೆ ಮಾಡೋ ಗ್ಯಾಪಲ್ಲಿ ನಾವು ಅವಲಕ್ಕಿ ಪವಲಕ್ಕಿ ಆಡ್ತಾಯಿದ್ದೀವಿ.
ಅವಲಕ್ಕಿ ಪವಲ ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಮ್ ಡಮ್ ಬಸ್ ಬಸ್ ಕೊಯ್ ಕೊಟಾರ್.
ದೋಸೆ ಹಾಕ್ಬಿಟ್ಟು ಬಂದಿದ್ದೀವಿ. ಹ್ಞೂ ಹ್ಞೂ ಹೀಗೆ ಕಾಟ ಕೊಡೋದು ಅಂದರೆ ನೋಡಿ, ಕಲ್ತ್ಕೊಳ್ಳಿ ಹೇಗೆ ಅಮ್ಮಂಗೆ ಕಾಟ ಕೊಡಬೇಕು ಅನ್ನೋದನ್ನು.
ಇದು
ತನ್ಮಯಿ ಅವರನ್ನು ನೋಡ್ಬಿಟ್ಟು ಕಲ್ತ್ಕೊಳ್ಳಿ. ಅಲ್ಲಿ ದೋಸೆ ಹೋದ್ರೂ ಹೋಗಲಿ.
ಇದು ಇದು ಇದು
ಹ್ಞೂ
ಇದು ಬೆಂದೈತೆ ನಮ್ಮ
ಇಡ್ಲಿ ಬೆಂದಿಲ್ಲ.
ದೋಸೆ ಬಂದೈತೆ ನಮ್ಮ.
ದೋಸೆ ಬೆಂದು ಅಲ್ಲಿ ಸೀದೋಗ್ತಾ ಇದ್ದಾವೆ, ದಯವಿಟ್ಟು ಬಿಟ್ಬಿಡಮ್ಮ. ಮೇಡಮಿಂದ ತಪ್ಪಿಸ್ಕೊಂಡು ಬಂದ್ವಿ. ದೋಸೆ ಎಲ್ಲ ಆಗಿದೆ, ತೆಗಿತಾ ಇದ್ದೀವಿ ಹಂಚ್ ಮೇಲಿಂದ.
ಕೊಡೆ.
ತೆಗೆದು ತೆಗೆದು ತಟ್ಟೆಗೆ ಹಾಕೋದು, ಚಟ್ನಿ ಹಾಕ್ಕೊಡೋದು, ತಿನ್ನಕ್ಕೆ ಕೊಟ್ಬಿಡೋದು. ನೀರು ರೆಡಿ. ನೋಡೋಕೊಳ್ಳೆ ನಿಪ್ಪಟ್ಟು ಥರ ಕಾಣಿಸ್ತಾ ಇದ್ದಾವೆ. ಚಟ್ನಿ ಹಾಕಿ ಮೇಡಮ್ಗೆ ಸರ್ವ್ ಮಾಡಿಕೊಟ್ಟು ಬಿಟ್ಟರೆ ಹೇಗೆ ತಿಂತಾರೆ? ಅರ್ಧಂಬರ್ಧ ತಿಂದ್ಬಿಟ್ಟು ಕೊನೆಗೆ ನಮಗೆ ತಿನ್ಸ್ರಿ ಅಂತಾರೆ. ಹೇಗಿದೆ ಮೇಡಮ್? ಹೆಂಗಿದೆ? ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ? ಸೂಪರಾಗಿದೆಯಾ? Okay, enjoy. Chutney ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಮೇಡಮ್ಗೆ. ಅವ್ರ ಮಾವನ್ ಥರ ನೋಡಿ ಬರೀ ಚಟ್ನಿನೇ ತಿಂತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ನಾನು ಹೆಂಗ್ ಮಮ್ಮ ಖಾಲಿ ಮಾಡ್ತೀನಿ ಅಂತ. ಚಟ್ನಿ ಖಾಲಿ ಮಾಡ್ತಿದ್ದೀನಿ ಫ್ರೆಂಡ್ಸ್.
ಇಷ್ಟೇ ನೋಡಿ ಹಣೆ ಬರ, ತಿನ್ನೋದು ಬಿಟ್ಟು ನನಗೆ ತಿನ್ನಿಸು ಅಂತ ಹಠ ಮಾಡಿ ಕೊಟ್ಟಿದ್ದಾಳೆ.
ನಾನು ಮಾತಾಡೋದು ನೋಡಿ ಅವಳು ವೀಡಿಯೋ ಮಾಡುವಾಗ ನಾನು ಮಾತಾಡ್ತೀನಿ ಅಂಥೇಳಿ ಮಾತಾಡಿದ್ದು ಇದು.
ನಾವೇ ತಿನ್ನಿಸ್ತಾ ಇದ್ದೀವಿ ಇವಾಗ. ರೆಗ್ಯುಲರ್ ಡ್ಯೂಟಿ, ಬೇಗ ಬೇಗ ಜಗ್ಗಿಯೋದಿಲ್ಲ. ಹ್ಞೂ ತಿನ್ನಬೇಕಾದ್ರೆ ಈ ಥರ ಆಟಗಳು. ಕೈಗೆ ಹಾಕಿದ ಬಳೆ ಕೆಳಗೆ ಹಾಕ್ಕೊಂಡು ಆಟ ಆಡ್ತಿದ್ದಾರೆ ಮೇಡಮ್.
ಹಾಕೊಂತಿದ್ದೀವಿ. ಡ್ರಮ್ ಡ್ರಮ್ ಡಿಲ್ಲಿ ಟಲ್ಲ ಠುಲ್ಲು. ನಿಮ್ಗೇನು ಅಡುಗೆ ಬೇಕು?
ಚಪಾತಿ ಬೇಕು.
ಚಪಾತಿ ಮಾಡ್ಕೊಡ್ತಿದ್ದೀವಿ. ಅಲ್ಲಿ ಸ್ಟವ್ ಐತೆ ಇಲ್ಲಿ.
ಶೆಫ್ ಇವಾಗ ಶೆಫ್ ಇವರು.
ಪುಟಾಣಿ ದೋಸೆ ಬೇಕಾ, ದೊಡ್ಡ ದೋಸೆ ಬೇಕಾ?
ನಮಗೆ ಪುಟಾಣಿ ದೋಸೆ ಬೇಕು.
ಅನ್ನ ಮಾಡ್ತೀನಿ ತಡಿ. ಬೇಲಿ ಬೇವಿಲಿ ಆಮೇಲೆ ಮಾಡ್ಕೊತೀನಿ.
ಹ್ಞೂ ಹ್ಞೂ
ಸುಂಚ್ಕದು ಹುಣ್ಸಿ ತಡಿ.
ತಗೊಳ್ರಿ.
ಓಕೆ,
ಅಂದ್ರೆ ಚಟ್ನಿ
ದೋಸೆ ಹಾಕ್ಕೊಟ್ಟಿದ್ದಾರಂತೆ, ನಾವು ತಿಂತಾ ಇದ್ದೀವಿ.
ಸರಿ, ಚಟ್ನಿ ಹಾಕೊಡ್ತೀವಿ ಅಂದ್ರೆ.
ಏನು?
ಚಟ್ನಿನ ಸೈಡಿಗೆ ಹಾಕೋಣ, ಮೇಲೆ ಹಾಕೋರನ್ರಿ?
ಹ್ಞೂ, ಸೈಡಿಗೆ ಹಾಕ್ಕೊಡ್ರಿ.
ಸೈಡಿಗಾ?
ಹ್ಞೂ,
ಬ್ರುಮ್ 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 ಬ್ರಿ ಬ್ರಮ್ ಬ್ರಮ್ ಬ್ರುಮ್ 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 ಬ್ರಿ ಬ್ರಮ್ ಬ್ರಮ್. ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಹೆಂಗ್ ತಲೆ ಮೇಲೆ ಹಾಕೊಂಡಾರೆ, ಹೆಂಗ್ ಚೆನ್ನಾಗಿ ಕಾಣಿಸ್ತಿದ್ದಾರೆ. ನಾನು ನೆರಳಿಸ್ತೀನಿ, ಜಾಸ್ತಿ ಹೊರಗೆ ಹೋಗಿ ನಿಂತ್ಕೊಳ್ಳಿ.
ಮೇಡಮ್ ನನಗೆ ಎಂಥ ಅವತಾರಕ್ಕೆ ತಂದು ನಿಲ್ಲಿಸಿದ್ದಾರೆ ನೋಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಜ್ಯೂಸ್ ಕುಡಿಬೇಕು, ಅದಕ್ಕೆ ಕುಡಿತಿದ್ದೀವಿ ಜ್ಯೂಸ, ಅದಕ್ಕೆ ಕುಡಿಬೇಕು.
ನಮ್ಮದಕ್ಕೆ ಇವತ್ತು ಸಮ್ಮರ್ ಸ್ಪೆಷಲ್ಲು ಕುಕುಂಬರ್ ಜ್ಯೂಸನ್ನು ಮಾಡಿದ್ವಿ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ?
ನಮ್ಮ ಮೇಡಮ್ ಅವರಂತೂ ಚೆನ್ನಾಗಿ ಕುಡಿದ್ಬಿಟ್ರು.
ಫುಲ್ ಕುಡಿತೀಯಾ ಹಾಗಾದ್ರೆ? ವೆರಿ ಗುಡ್, ಇಷ್ಟ ಆಯ್ತಾ?
ಗುಂಡು ಅವಳೇ ಟವಲ್ ತೊಗೊಂಡು, ನಂದು ಹೇರ್ ಕ್ಲಿಪ್ ತೊಗೊಂಡು ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡು ಬಂದಿದ್ಲು. ಅಮ್ಮ ನೋಡು ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿದ್ಲು. ನಿಮಗೂ ತೋರಿಸೋಣ ಅಂತ ಒಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ನಂತರ ಸಂಜೆ ಹೊರಗೆ ಹೋಗಬೇಕಿತ್ತು, ತರಕಾರಿ ಆ್ಯಂಡ್ ಸ್ವಲ್ಪ ಗ್ರೋಸರೀಸ್ ತೊಗೊಂಡು ಬರಬೇಕಿತ್ತು. ಸೊ ಹೊರಡ್ತಾ ಇದ್ವಿ. ಮೇಡಮ್ ಅವ್ರು ಅವರೇ ತಲೆ ಬಾಚ್ಕೊತೀವಿ ಅಂತ ತಲೆ ಬಾಚ್ಕೊಂಡು ರೆಡಿ ಆಗ್ತಾಯಿದ್ದಾರೆ ನೋಡಿ. ನಮ್ಮ ಮನೆ ನಿಯರು ಒಂದು ಫ್ರೆಶ್ ಮಾರ್ಟ್ ಇದೆ, ಅಲ್ಲಿಗೆ ಹೋಗಿದ್ವಿ. ಚಿನ್ನಮ್ಮಂಗೆ ಫುಲ್ ಖುಷಿ ಈ ಥರ ಎಲ್ಲ ಹೊರಗೆ ಹೋಗೋದು, ಅದರಲ್ಲೂ ಈ ಥರ ಡಿ ಮಾರ್ಟು ಅಥವಾ ಬೇರೆ ಫ್ರೆಶ್ ಮಾರ್ಟ್ಗಳು ಹೀಗೆಲ್ಲ ಹೋಗ್ತಾ ಇದ್ದರೆ ತುಂಬ ಇಷ್ಟ ಅವಳಿಗೆ. ಅಲ್ಲಿ ನಾನು ತರಕಾರಿ ತೊಗೊಳ್ಳುವಾಗ ಇವಳು ಅದರಲ್ಲಿ ಆರಿಸಿ ಇದು ಚೆನ್ನಾಗಿದೆ ಇದನ್ನೇ ತಗೋ ಹಾಗೆ ಹೀಗೆ ಅಂಥೇಳಿ ನನಗೆ ತರಕಾರಿ ತೊಗೊಳಕ್ಕೆ ಹೆಲ್ಪ್ ಮಾಡೋಕ್ಕೆ ಬಂದಳು. ಬ್ಯಾಸ್ಕೆಟೆಲ್ಲ ಇವಳೇ ಇಟ್ಕೊಳಕ್ಕೆ ಹೋಗ್ತಾಳೆ, ಪೂರ್ತಿ ಅಡ್ಡಾಡ್ಬಿಡ್ತಾಳೆ ಮಾರ್ಟ್ ತುಂಬ. ಅಲ್ಲಿ ಎಲ್ಲ ಪರ್ಚೇಸ್ ಮಾಡಿದ್ದಾಯಿತು. ಕೊನೆಗೆ ಬಿಲ್ ಹಾಕ್ಸುವಾಗ ಮೇಡಮ್ ಅವರು ಚಾಕ್ಲೇಟ್ ನೋಡಿದರು. ಚಾಕ್ಲೇಟ್ ತಗೊಳ್ಳೋವರೆಗೂ ನೋಡೇ ಇಲ್ಲ. ನೋಡಿ ಅದರಲ್ಲಿ ವಾದ ಮಾಡ್ತಾಯಿದ್ದಾರೆ, ಬೇಕು ನನಗೆ ಚಾಕ್ಲೇಟು, ಬೇಕೇ ಬೇಕು ಅಂತ. ಕೊನೆಗೆ ಎರಡು ಮಿಲ್ಕಿ ಬಾರ್ ಕೊಡಿಸಿ ಸಮಾಧಾನ ಮಾಡ್ಕೊಂಡು ಕರ್ಕೊಂಡು ಬಂದ್ವಪ್ಪ.
ಎಲ್ಲಿಂದನಾದರೂ ಬರಲಿ, ಮನೆ ಡೋರು ಇವಳೇ ಓಪನ್ ಮಾಡಬೇಕು ಯಾವಾಗಲೂ. ನೈಟು ಊಟ ಎಲ್ಲ ಆದಮೇಲೆ ವಾಕ್ ಹೋಗೋಣ ಅಂತ ಕರಿತಾಯಿದ್ರು ಕಾರ್ತಿಕ್ ಇವಳಿಗೆ. ಬಟ್ ಅಷ್ಟರಲ್ಲಿ ಏನೋ ತರಲೆ ಮಾಡಿದ್ಲು, ಸೊ ನಾನು ಕರ್ಕೊಂಡು ಹೋಗಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ಕೋಪ ಮಾಡಿಕೊಂಡು ನೋಡಿ ಹೆಂಗೆ ನಿಂತ್ಕೊಂಡಿದ್ದಾಳೆ. ಕೊನೆಗೆ ಕೈ ಕೈ ಹಿಡ್ಕೊಂಡು ಹೋದ್ಲು ಪಪ್ಪನ ಜೊತೆಗೆ ವಾಕಿಗೆ. ಅವರಿಬ್ಬರು ವಾಕ್ ಹೋದ್ಮೇಲೆ ನಾನು ಮೊಳಕೆ ಕಾಳು ಖಾಲಿಯಾಗಿತ್ತು, ಸೊ ಆ ಕಾಳುಗಳನ್ನು ನೆನೆಸ್ತಾ ಇದ್ದೆ. ಎರಡು ಲೋಟ ಹೆಸರು ಕಾಳಿಗೆ ಒಂದು ಲೋಟ ಕಡಲೆಕಾಳನ್ನು ನೆನೆಸ್ತೇನೆ ಯಾವಾಗಲೂ ನಾನು. ಸಪ್ರೇಟ್ ಸಪ್ರೇಟೇ ನೆನೆಸ್ತಾ ಇದ್ದೀನಿ. ಅವ್ರು ಬರೋ ಅಷ್ಟರಲ್ಲಿ ತರಕಾರಿ ಎಲ್ಲ ಎತ್ತಿಟ್ಬಿಡೋಣ ಅಂತ ತೊಗೊಂಡಿದ್ದೆ, ಅಷ್ಟರಲ್ಲಿ ಬಂದುಬಿಟ್ರು. ತಾನು ಆಯಿಲ್ ಪ್ಯಾಕೆಟ್ ಇಟ್ಕೊಂಡು ಅದನ್ನು ಪಾಪು ಅಂತ ಫೀಲ್ ಮಾಡ್ಕೊಂಡು ಅದ್ರ ಜೊತೆಗೆ ಆಟ ಆಡ್ತಾ ಇದ್ದಾಳೆ. ಕೊನೆಗೆ ಎಲ್ಲ ಎತ್ತಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಗ್ಯಾಸೆಲ್ಲ ಕ್ಲೀನ್ ಮಾಡಿ ಮಲಗಿದ್ದಾಯಿತು. ಲೇಟ್ ಆಗಿಬಿಡ್ತು ಮಲಗೋ ಅಷ್ಟೊತ್ತಿಗೆ. ಇದು ನಮ್ಮ ಬುಧವಾರದ ವ್ಲಾಗ್ ಆಗಿತ್ತು. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್.